Hi everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಒಂದು ಇವತ್ತು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಣ ಅಂತ ಬಂದಿದ್ದೀನಿ. ಯಾವ ರೆಸಿಪಿ ಅಂದರೆ ಮಸಾಲ ಶಾವಿಗೆ ಉಪ್ಪಿಟ್ಟು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಮಗೆ ಬೇಕಾದಂಥ ಶಾವಿಗೆಯನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಹುರಿದು ತೆಗೆದಿಟ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಹುರಿದಿದೆ, ಇದನ್ನು ಸೈಡ್ಗೆ ಎತ್ತಿಟ್ಕೋಣ. ಈಗ ಯಾವ ರೀತಿ ನಾರ್ಮಲ್ ಉಪ್ಪಿಟ್ಟು ಮಾಡ್ತೀವಲ್ಲ ಮನೆಯಲ್ಲಿ, ಅದೇ ಥರ ನಾನು ಇಲ್ಲಿ ಆಯಿಲು, ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಮತ್ತು ಸಾಸಿವೆ, ಜೀರಿಗೆ, ಈ ನಾರ್ಮಲ್ ಒಗ್ಗರಣೆ ಯಾವ ಥರ ಕೊಡ್ತೀವಲ್ಲ ಅದೇ ಥರ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಅಂದರೆ ಸ್ವಲ್ಪ ಕಪ್ಪು ಬಣ್ಣ ಬರೋವರೆಗೂ ಅದನ್ನು ಫ್ರೈ ಮಾಡಬೇಕು. ಆಮೇಲೆ ಈರುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲವನ್ನು ಹಾಕಿ ಮತ್ತೆ ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ, ಎಲ್ಲವನ್ನು ಸೇರಿಸಿ ಸ್ವಲ್ಪ ಫ್ರೈ ಮಾಡಿದರೆ ಅದು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದರೆ ಚೆನ್ನಾಗಿರುತ್ತೆ. ಈಗ ಮೇಲ್ಗಡೆ ಏನು ಮಾಡಬೇಕು ಅಂದರೆ, ನಾನು ಮಸಾಲ ಉಪ್ಪಿಟ್ಟು ಮಾಡ್ತಿದ್ದೀನಲ್ಲ, ವೆಜಿಟೇಬಲ್ಸ್ ಎಲ್ಲ ಸೇರಿಸ್ಕೋತೀನಿ. ನೋಡಿ, ಮೊದಲಿಗೆ ನಾನು ಇಲ್ಲಿ ಕ್ಯಾರೆಟ್ ಎಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ಪೊಟ್ಯಾಟೊ ಕಟ್ ಮಾಡ್ಕೊಂಡಿರೋದನ್ನು ಸೇರಿಸ್ಕೋತಾ ಇದ್ದೀನಿ. ಅದೇ ರೀತಿ ಹಸಿ ಬಟಾಣಿ ಬರುತ್ತಲ್ಲ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಆಮೇಲೆ ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಅದು ಸ್ವಲ್ಪ ಮೆತ್ತಗೆ ಆಗುತ್ತೆ, ಅಂದರೆ ಸಾಫ್ಟ್ ಸಾಫ್ಟ್ ಆಗುತ್ತೆ. ಮೇಲ್ಗಡೆ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಮೊದಲೇ ಟೊಮೆಟೊ ಸೇರಿಸ್ಕೊಂಡ್ರೆ ಏನಾಗ್ಬಿಡತ್ತೆ ಅಂದರೆ ಅದು ನೀರು ಬಿಟ್ಕೊಂಡು ಬಿಡತ್ತೆ, ಆವಾಗ ಚೆನ್ನಾಗಿ ಫ್ರೈ ಆಗೋಲ್ಲ ಎಲ್ಲ ವೆಜಿಟೇಬಲ್ಸು. ಆಮೇಲೆ ಎಲ್ಲ ಫ್ರೈ ಆದಮೇಲೆ ಸೇರಿಸ್ಕೊಂಡು ಫ್ರೈ ಮಾಡಿ, ಆಮೇಲೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಹೊತ್ತು ಬಿಡಬೇಕು. ನೋಡಿ, ಇದು ಯಾವ ಥರ ಆಗಿದೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಫ್ರೈ ಎಷ್ಟು ಚೆನ್ನಾಗಾಗಿದೆ, ನೋಡಿದ್ರೇ ಹಾಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ನಿಮಗೆ ಯಾವ ಥರ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಿದ್ದೀರಾ ಅಷ್ಟನ್ನು ನೀರನ್ನು ಸೇರಿಸ್ಕೊಳ್ಳಿ. ಮೇಲ್ಗಡೆ ಸ್ವಲ್ಪ ಈಗ ಲಿಂಬೆಹಣ್ಣಿನ ಜ್ಯೂಸನ್ನು ಹಾಕ್ಕೊಳ್ಳಿ, ಯಾಕಂದರೆ ಲೆಮನ್ ಜ್ಯೂಸ್ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿರುತ್ತೆ. ಅದರ ಸ್ವಲ್ ಅದ್ರ ಜೊತೆ ಸ್ವಲ್ಪ ಸಕ್ಕರೆನೂ ಆ್ಯಡ್ ಮಾಡ್ಕೊಳ್ಳಿ, ಅಂದರೆ ಅದು ಕಾಂಬಿನೇಷನ್ದಿಂದ ಸ್ವಲ್ಪ ಉಪ್ಪಿಟ್ಟು ಟೇಸ್ಟನ್ನು ತುಂಬ ಚೇಂಜ್ ಆಗಿ ತುಂಬ ಟೇಸ್ಟಾಗಿ ಬರುತ್ತೆ. ನೋಡಿ, ಇದು ಕುದಿ ಬರೋವರೆಗೂ ಸ್ವಲ್ಪ ಅದು ಅಂದರೆ ಏನಂತಾರೆ, ಕುದಿ ಬರಬೇಕಾದ್ರೆ ಸ್ವಲ್ಪ ನೀರೆಲ್ಲ ಕುದಿ ಬಂದಮೇಲೆ ಅದು ಹುರಿದಿಟ್ಕೊಂಡಿರುತ್ತವಲ್ಲ ಶಾವಿಗೆ, ಅದನ್ನು ಸೇರಿಸ್ಬಿಟ್ಟು ನೋಡಿ ಈ ಥರ ಮಿಕ್ಸ್ ಮಾಡಿ ತುಂಬ ಅದನ್ನು ಹಾಗೆ ತಿರುತ್ತಾ ಇರಬಾರ್ದು, ಏಕೆಂದರೆ ಅದು ಶಾವಿಗೆ ತುಂಬ ಸಾಫ್ಟ್ ಇರುತ್ತೆ, ನೀರಲ್ಲಿ ಆದ್ಕೂನೆ ಗಟ್ಟಿ ಆಗಿಬಿಡುತ್ತೆ ಅದು. ಆ ಥರ ಆಗಬಾರ್ದು. ಯಾಕಂದರೆ ಅದನ್ನು ಒಂದು ಸಲ ಎರಡು ಸಲ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ನಿಂದ ಅದನ್ನು ಕ್ಲೋಸ್ ಮಾಡಿಬಿಡಬೇಕು. ಒಂದು ಫೈವ್ ಅಥವಾ ಟೆನ್ ಮಿನಿಟ್ಸ್ ಕ್ಲೋಸ್ ಮಾಡಿದ್ರೆ ಅದರಲ್ಲಿರುವಂಥ ನೀರೆಲ್ಲ ಹೋಗಿಬಿಟ್ಟು ನೋಡಿ ಯಾವ ಥರ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಆವಾಗ ಒಂದು ಸಲ ಅದನ್ನು ಮೇಲೆ ಕೆಳಗೆ ಮಾಡಿ ಸ್ವಲ್ಪ ಹೊತ್ತು ಬಿಡಬೇಕು. ಅಂದರೆ ತುಂಬ ನೀರೂ ಇರಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಈ ಥರ ಕ್ವಾಂಟಿಟಿಯಲ್ಲಿ ಗ್ರೇವಿ ಸ್ವಲ್ಪ ಇದ್ದರೆ ಆರಿದಕ್ಕೂ ಆರಿದಾಗೂ ಕೂಡ ಅದು ಚೆನ್ನಾಗೇ ಅನಿಸುತ್ತೆ. ಯಾಕಂದರೆ ತುಂಬ ನೀರೆಲ್ಲ ಹೋದ್ಮೇಲೆ ತ ಸ್ವಲ್ಪ ಹೊತ್ತು ಬಿಟ್ಟು ತಿಂದರೆ ಅದು ತುಂಬ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹೇಳೋದು ಸ್ವಲ್ಪ ನೀರು ಇರಲಿ, ಅಂದರೆ ತುಂಬ ನೀರನ್ನು ಖಾಲಿ ಮಾಡಬಾರ್ದು, ಗಟ್ಟಿ ಆಗಬಾರ್ದು. ನೋಡಿ ಯಾವ ಥರ ಬಂದಿದೆ, ನೋಡಿದ್ರೇ ಅನಿಸುತ್ತೆ ನೋಡಿ ಯಾವ ಥರ ಶಾವಿಗೆ ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಕ್ಕಳಿಗೆ ಹೊರಗಡೆ ಕೊಡ್ತಾ ಈಗ ರೆಡಿಮೇಡ್ ಎಲ್ಲ ಸಿಗುತ್ತಲ್ಲ ನೂಡಲ್ಸು, ಆ ಥರ ಎಲ್ಲ ಕೊಡೋಕೆ ಹೋಗಬೇಡಿ. ಯಾಕಂದರೆ ಅದರಲ್ಲಿ ತುಂಬ ಕೆಮಿಕಲ್ಸ್ ಎಲ್ಲ ಇರುತ್ತೆ. ಆಮೇಲೆ ಅದು ಅಂದರೆ ತುಂಬ ದಿನ ಸ್ಟೋರ್ ಮಾಡೋಕ್ಕೆ ಅವರು ತುಂಬ ನೋಡಿ ಕೆಮಿಕಲ್ಸ್ ಎಲ್ಲ ಆ್ಯಡ್ ಮಾಡಿರ್ತಾರೆ. ಅದರಿಂದ ಮಕ್ಕಳು ಹೆಲ್ತಿಗೂ ಚೆನ್ನಾಗಿರಲ್ಲ ಅದು. ಯಾಕಂದರೆ ಮಕ್ಕಳು ಅದಕ್ಕೆ ಅಡಿಕ್ಟ್ ಆಗಿಬಿಟ್ರೆ ಹೊರಗಡೆ ಶಾಪಿಂಗ್ ಹೋದಾಗೆಲ್ಲ ಅದು ಬೇಕು ಅಂತಲೇ ಹಠ ಮಾಡ್ತಾರೆ. ಯಾಕಂದರೆ ನಾವು ಮನೆಯಲ್ಲಿ ಈ ಥರ ಮಾಡಿಕೊಟ್ರೆ ಅವ್ರಿಗೆ ಟೇಸ್ಟ್ ಗೊತ್ತಿರುತ್ತೆ, ಮನೆಯಲ್ಲಿ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ನಾವು ಎಕ್ಸ್ಪ್ಲೇನ್ ಮಾಡಿದಾಗ ಅವರು ಕೂಡ ಒಪ್ಕೋತಾರೆ, ಹೊರಗಡೆ ಬೇಕು ಅಂತ ಹಠ ಮಾಡಲ್ಲ. ಅದಕ್ಕೆ ಹೇಳ್ತಾ ಇರೋದು ಈ ಥರ ಮನೆಯಲ್ಲಿ ಮಾಡಿಕೊಡಿ, ಅವ್ರಿಗೂ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಮತ್ತೆ ಭೇಟಿಯಾಗೋ.